ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ, welcome to the channel. So ಇವತ್ತಿನ ವಿಷಯ ಏನಪ್ಪ ಅಂದರೆ, ನೀವು ಬರೀ ನೈಂಟಿ ರುಪೀಸಲ್ಲೇ ಒಂದು ಹೇರ್ ಸ್ಪಾನ ಮನೇಲೇ ಮಾಡ್ಕೋತೀರಾ ಅಂದರೆ ಅದು ನಂಬೋ ಮಾತೇ ಅಲ್ಲ, ಕರೆಕ್ಟಾ? ನಾನು ನಿಮಗೆ ಸಜೆಸ್ಟ್ ಮಾಡ್ತಾ ಹೋಗ್ತೀನಿ ಯಾವ ಥರ ಬರೀ ನೈಂಟಿ ರುಪೀಸಲ್ಲಿ ಮನೇಲೇ ಕೂತು ಹೇರ್ ಸ್ಪಾನ ಮಾಡ್ಬೋದು, ಹಾಗೆ ಡ್ಯಾಂಡ್ರಫ್ನ ಯಾವ ಥರ ತೆಗಿಬೋದು ತಲೆಯಿಂದ ಅಂತ. ಸೊ ನಾನು ಹೇಳೋದು ವಿಷಯನ ಕಾನ್ಸಂಟ್ರೇಟ್ ಮಾಡಿ ಕೇಳಿ ಆಯಿತಾ. ಬ ಆದರೆ ವೀಡಿಯೋನ ಫುಲ್ ಎಂಡ್ವರೆಗೂ ನೋಡಿದ್ರೆ ಮಾತ್ರನೇ ವೀಡಿಯೋ ಅರ್ಥ ಆಗೋದು. ಸೊ ಯಾರಿಗೆಲ್ಲ ಇಷ್ಟೆಲ್ಲ ಸ್ಟೋರಿ ಕೇಳೋಕ್ಕೆ ಇಷ್ಟ ಇಲ್ಲ ಅವರು ನೀವು ಡೈರೆಕ್ಟಾಗಿಯೇ ಹೋಗಿ ಲಾಸ್ಟ್ ಎಂಡಲ್ಲಿ ವೀಡಿಯೋನ ನೋಡ್ಬೋದು. ಸೊ ಇವತ್ತಿನ ಇವಾಗ ಏನು ಮಾಡಬೇಕು ಅಂದರೆ, ಪ್ರತಿಯೊಬ್ಬರಿಗೂ ಡ್ಯಾಂಡ್ರಫ್ ಟ್ರೀಟ್ಮೆಂಟ್ ಅಂತ ತುಂಬ ಕಡೆ ಹೋಗ್ತಿರ್ತೀರ.
ಸೊ
ತುಂಬ ಜನಕ್ಕೆ ಡ್ಯಾಂಡ್ರಫ್ ಆಗ್ತಾ ಇರುತ್ತೆ, ಹೇರ್ ಫಾಲ್ ಆಗ್ತಿರುತ್ತೆ, ಆಮೇಲೆ ಸ್ಕ್ಯಾಲ್ಫ್ ಇಚಿಂಗ್ ಇರುತ್ತೆ, ಸ್ಕ್ಯಾಲ್ಫ್ ಅಲರ್ಜಿ ಇರಿಸಿರುತ್ತೆ. ಅದಕ್ಕೆಲ್ಲ ಮೇನ್ ರೀಸನ್ ಬಂದು ನಾವು ಯೂಸ್ ಮಾಡ್ತಿರೋ ಡೈಲಿ ಪ್ರಾಡಕ್ಟ್ಸ್. ಹಾಗೆಯೇ ನಾವು ಸರಿಯಾಗಿ ನಿದ್ದೆ ಮಾಡ್ತಿರಲ್ಲ, ತುಂಬ ಸ್ಟ್ರೆಸ್ ತಗೋತಿರ್ತೀವಿ, ಕೆಲಸ ಈ ಬ್ಯುಸಿ ಶೆಡ್ಯೂಲಲ್ಲಿ ಬ್ಯುಸಿ ಶೆಡ್ಯೂಲ್ ಜಾಸ್ತಿ ಇರೋದ್ರಿಂದ ತುಂಬ ಜನಕ್ಕೆ ಹೇರ್ ಫಾಲ್ ಇದ್ದೇ ಇರುತ್ತೆ. ಯಾವಾಗ ಹೇರ್ ಫಾಲ್ ಜಾಸ್ತಿ ಆಗಕ್ಕೆ ಸ್ಟಾರ್ಟ್ ಆಗ್ತಿದೆ ಕಂಪಲ್ಸರಿ ನಿಮಗೆ ಗೊತ್ತಾಗಬೇಕು ನನಗೆ ಡ್ಯಾಂಡ್ರಫ್ ಆಗಿದೆ ಅಂತ. ಸೊ ನೀವೇನು ಮಾಡ್ತೀರಾ, ಎಲ್ಲಿ ಮಿಸ್ಟೇಕ್ ಮಾಡ್ತೀರಾ, ಶ್ಯಾಂಪು ಯಾವ್ದು ಯೂಸ್ ಮಾಡ್ತಿದ್ದೀರಾ ಅಂತ ಒಂದ್ಸಲ ನೋಡಿ. ಪ್ರೊಫೆಷ್ನಲ್ ಆಗಿರೋ ಶ್ಯಾಂಪೂಸ್ನ ಯೂಸ್ ಮಾಡಿ. ಮಾರ್ಕೆಟಿಂಗಲ್ಲಿ ತುಂಬ ಒಳ್ಳೆ ಒಳ್ಳೆ ಶ್ಯಾಂಪು ಕಂಡೀಷ್ನರ್ಸ್ ಇದೆ. ಸೊ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಸಿಗುತ್ತೆ. ಸೊ ಅದಾದಮೇಲೆ ನೆಕ್ಸ್ಟ್ ಏನು ಮಾಡಬೇಕು, ಅಟ್ಲೀಸ್ಟ್ ವೀಕ್ಲಿ ಒಂದು ಸಲ ನೀವು ಆಯಿಲ್ ಅಪ್ಲಿಕೇಶನ್ ಮಾಡಿ. ಡ್ಯಾಂಡ್ರಫ್ ಇರೋರು ಆದಷ್ಟು ಆಯಿಲ್ನ ಕಟ್ ಡೌನ್ ಮಾಡಿ. ಯಾಕೆ ಅಂದರೆ ನೀವು ಎಷ್ಟು ಆಯಿಲ್ ಅಪ್ಲೈ ಮಾಡ್ತೀರಾ ಡ್ಯಾಂಡ್ರಫ್ ಇರೋರು ಅಷ್ಟು ಜಾಸ್ತಿ ನಿಮಗೆ ಡ್ಯಾಂಡ್ರಫ್ ಜಾಸ್ತಿ ಆಗ್ತಾನೆ ಹೋಗುತ್ತೆ. ಯಾಕೆ ಅಂದರೆ ಇವಾಗ ನಾವು ಕೂದಲಲ್ಲಿ ಜಾಸ್ತಿ ಡ್ಯಾಂಡ್ರಫ್ ಯಾವಾಗ ಸ್ಟಾರ್ಟ್ ಆಗಿರುತ್ತೆ, ಆಯಿಲ್ ಅಪ್ಲೈ ಮಾಡಿದಾಗ ಅದಕ್ಕೆ ನಾವು ಫುಡ್ ಕೊಟ್ಟಂಗೆ, ನಾವಾಗ ನಾವೇ ಊಟನ ಕೊಟ್ಟಂಗೆ, ಇನ್ನೂ ಚೆನ್ನಾಗಿ ಬೆಳಿ, ಚೆನ್ನಾಗಿ ದಪ್ಪ ಹಾಕು, ಇನ್ನೂ ಸ್ವಲ್ಪ ಪೌಷ್ಟಿಕಾಂಶ ನಿನಗೂ ಸಿಗಲಿ ಅಂತ ನಾವೇ ಸಪೋರ್ಟ್ ಮಾಡೋ ಥರ. ಸೊ ನಾವೇನು ಮಾಡಬೇಕು ಅಂದರೆ ಆಯಿಲ್ನ ಆದಷ್ಟು ಕಟ್ ಡೌನ್ ಮಾಡಿ. ನೀವು ಸ್ನಾನಕ್ಕೆ ಹೋಗೋಕ್ಕಿಂತ ಮುಂಚೆ ಒಂದು ಹಾಫ್ ಆನ್ ಅವರ್ ಮುಂಚೆನ ಆಯಿಲ್ನ ಅಪ್ಲಿಕೇಶನ್ ಮಾಡಬೇಕು. ಅಪ್ಲಿಕೇಶನ್ ಮಾಡಿದ್ದಾದಮೇಲೆ ಯಾವ ಥರ ವರ್ಕ್ ಮಾಡಬೇಕಂದ್ರೆ ನೀಟಾಗಿ ಫಿಂಗರ್ಸಲ್ಲಿ ಮಸಾಜ್ನ ಮಾಡ್ತಾ ಹೋಗಬೇಕು ನಿಮ್ಮ ಸ್ಕ್ಯಾಲ್ಪಿಗೆ. ಸೊ ಸ್ಕ್ಯಾಲ್ಪಿಗೆ ಅಪ್ಲಿಕೇಶನ್ ಮಾಡಿದಾಗ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಾದರೆ ಮಾತ್ರನೇ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ, ಹೇರ್ ಹೊಸ್ದಾಗಿ ಬೆಳೆಯೋದಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಗೆಯೇ ಸ್ಕಿನ್ ಕೂಡ ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡುತ್ತೆ. ಸೊ ಇವಾಗ ಬಂದು ಪ್ರತಿ ತಿಂಗಳು ನೀವೊಂದು ಹೇರ್ ಮಾಸ್ಕ್ನ ಅಪ್ಲೈ ಮಾಡಬೇಕು ಹೇರ್ಗೆ. ಸೊ ಅದು ಬಂದು ಈ ಕ್ರೀಮು. ಈ ಕ್ರೀಮ್ ಎಲ್ಲರಿಗೂ ಗೊತ್ತಿರುತ್ತೆ ಆಲ್ಮೋಸ್ಟ್. ನನಗೆ ಗೊತ್ತಿರೋ ಥರ ಯಾರ್ಯಾರು ಸಲೂನ್ಗೆ ಹೋಗ್ತೀರೋ ಅವರಿಗಿದು ಈ ಕ್ರೀಮ್ ಗೊತ್ತಿರುತ್ತೆ. ಸೊ ಈ ಕ್ರೀಮ್ ಬಂದು ಲೋರಿಯಲ್ ಪ್ಯಾರಿಸ್ ಅವ್ರದ್ದು ಹೇರ್ ಸ್ಪಾ ಕ್ರೀಮು. ತುಂಬ ಬ್ರ್ಯಾಂಡ್ಸಲ್ಲಿ ಸಿಗುತ್ತೆ, ಸ್ಟ್ರೀಕ್ಸಲ್ಲಿ ಸಿಗುತ್ತೆ, ಲೋರಿಯಲ್ ಸಿಗುತ್ತೆ, ಮ್ಯಾಟ್ರಿಕ್ಸಲ್ಲಿ ಸಿಗುತ್ತೆ, ತುಂಬ ಕಡೆ ನಿಮಗೆ ಅಫೋರ್ಡ್ ಮಾಡೋ ಥರ ಇರುತ್ತೆ. ಸೊ ನಿಮ್ಮ ಬಜೆಟ್ ಏನು ಅನ್ನೋದನ್ನು ನೀವು ನೋಡಿಕೊಂಡು ತಗೊಳ್ಳಿ. ಸೊ ನಿಮಗೆ ಇದು ಬಂದು ಸಿಕ್ಸ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗಿ ಏಯ್ಟ್ ಹಂಡ್ರೆಡ್ ರುಪೀಸ್ವರೆಗೂ ಸಿಗುತ್ತೆ. ಇದು ಬಂದು ಹಾಫ್ ಕೆ ಜಿ ನಾನು ತೊಗೊಂಡಿರೋದು. ಸೊ ನಾನಿಲ್ಲಿ ನಿಮಗೆ ಲಿಂಕ್ ಬೇಕು ಅಂದರೆ ಲಿಂಕನ್ನು ಕೊಡ್ತೀನಿ, ಯಾರಿಗಾದ್ರೂ ಲಿಂಕ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ಇದನ್ನು ನೀವು ಒಂದು ಸಲ ತೊಗೊಂಡ್ರೆ ಈ ಕ್ರೀಮನ್ನು ನೀವು ಕಂಪಲ್ಸರಿ ಒಂದು ಮಿನಿಮಮ್ ಅಂದರೆ ಒಂದು ಹತ್ತು ಸಲ ಯೂಸ್ ಮಾಡ್ಬೋದು. ತುಂಬ ಹೇರ್ ಲಾಂಗ್ ಇದ್ದರೆ ಮಿನಿಮಮ್ ಅಂದರೆ ಐದರಿಂದ ಆರು ಸಲ ಯೂಸ್ ಮಾಡ್ಬೋದು. ನೀವು ಒಂದು ಸಲ ಇನ್ವೆಸ್ಟ್ಮೆಂಟ್ ಬಂದು ಬರೀ ನಿಮಗೆ ಏಯ್ಟಿ ರುಪೀಸಿಂದ ನೈಂಟಿ ರುಪೀಸ್ ಅಷ್ಟೇ ಆಗೋದು.
ಸೊ ನೀವೇನು ಮಾಡ್ತೀರಾ, ಪ್ರತಿ ತಿಂಗಳು ಇಲ್ಲ ಪ್ರತಿ ಹದಿನೈದು ದಿನಕ್ಕೆ ಒಂದು ಸಲ ನೀವು ಹೇರ್ ಮಾಸ್ಕ್ನ ಹಾಕೋದ್ರಿಂದ ನೀವು ಫೇಸಿಗೆ ಎಷ್ಟು ನರಿಷ್ಮೆಂಟ್ನ ಕೊಡ್ತೀರಾ, ನೀರು ಕುಡಿತೀರಾ, ಫೇಸ್ ಪ್ಯಾಕ್ ಹಾಕ್ತೀರಾ, ಮತ್ತು ಫೇಶಿಯಲ್ಸ್ ಎಲ್ಲ ಮಾಡಿಸ್ತೀರಾ, ಸೇಮ್ ಅದೇ ಥರನೇ ನೀವು ಹೇರ್ಗೂ ಕೂಡ ಅಷ್ಟೇ ಟ್ರೀಟ್ಮೆಂಟ್ನ ಕೊಡಬೇಕಾಗುತ್ತೆ, ಅದಕ್ಕೂ ಫೀಡ್ ಮಾಡಬೇಕಾಗುತ್ತೆ.
ಏನಿದೆ ಯೂಸ್ ಮಾಡ್ಬೋದು. ಇಲ್ಲ ಪ್ಯಾಕ್ ಥರ ಮಾಸ್ಕ್ ಥರ ಫೇಸ್ಗೆ ಯಾವ ಥರ ಮಾಸ್ಕ್ ಹಾಕ್ತೀವಿ ಆ ಥರ ನೀವು ಇದನ್ನು ಯೂಸ್ ಮಾಡ್ಬೋದು.
ಸೊ ಫೀಡಿಂಗ್ ಯಾವ ಥರ ಅಂತಂದರೆ ಬರೀ ಆಯಿಲ್ ಅಪ್ಲಿಕೇಶನಿಂದ ಏನೂ ಆಗಲ್ಲ, ಇನ್ನರ್ ಟೇಕೂ ಹಂಗೆ ಇಂಪಾರ್ಟೆಂಟ್ ಇರುತ್ತೆ.
ಟ್ರೀಟ್ಮೆಂಟ್ಗೆ ಅಂತ ಬಂದರೆ ನೀವು ಹೇರ್ ಸ್ಪಾ ಕ್ರೀಮ್ಸ್ ಎಲ್ಲ ನಿಮಗೆ ಕೆಲವೊಂದು ಸಿರಮ್ಸು ಸಿಗುತ್ತೆ.
ಸೊ ಡ್ಯಾಂಡ್ರಫ್ ಯಾರಿಗೆಲ್ಲ ತುಂಬ ಜಾಸ್ತಿ ಇರುತ್ತೆ ನಿಮಗೆ ಅದೇ ಲೋರಿಯಲ್ ಬ್ಯಾ ಬ್ರ್ಯಾಂಡಲ್ಲಿನೇ ಈ ಥರ ಸಿರಮ್ ಸಿಗುತ್ತೆ.
ಸೊ ಸಿರಮ್ಸ್ ಬಂದು ಈ ಥರ ಇರುತ್ತೆ ನಿಮಗೆ, ಈ ಥರ ಬಾಕ್ಸಲ್ಲಿ ಸಿಗುತ್ತೆ. ನಾನು ಆಲ್ಮೋಸ್ಟ್ ಎವ್ರಿ ಮಂತ್ ಅದನ್ನು ಕೂಡ ಯೂಸ್ ಮಾಡ್ತೀನಿ, ಯೂಸ್ ಮಾಡ್ತಿರ್ತೀರ ಸಿಕ್ಸ್ ಪ್ಯಾಕ್ ಸಿಕ್ಸ್ ಪ್ಯಾಕೇಜಸ್ ಸಿಗುತ್ತೆ ನಿಮಗೆ.
ಯಾವ ಅದಕ್ಕೆ ಏನದು ಹೇರ್ ಫಾಲ್ ಕಂಟ್ರೋಲ್ಗೂ ಸಿಗುತ್ತೆ, ಮತ್ತು ಹೇರ್ ಫಾಲ್ ಡ್ಯಾಂಡ್ರಫ್ ಜಾಸ್ತಿ ಆಗಿರೋದಕ್ಕಿರುತ್ತೆ.
ಸೊ ಇದನ್ನು ಬೇಕಾದರೆ ನೀವು ಅಪ್ಲೈ ಮಾಡ್ಬೋದು.
ನಿಮಗೆ ಏನು ಪ್ರಾಬ್ಲಮ್ ಅಂತ ಕಂಪಲ್ಸರಿ ತಿಳ್ಕೊಂಡು ಅದ್ರ ಮೇಲೆ ನೀವು ಪ್ರಾಡಕ್ಟ್ನ ಬೈ ಮಾಡ್ಬೋದು.
ಯಾರಿಗೆ ತುಂಬ ಡ್ಯಾಂಡ್ರಫ್ ಆಗಿದೆ ಅವರು ಇದನ್ನು ಯೂಸ್ ಮಾಡ್ಬೋದು.
ಮೆನ್ಷನ್ ಕೂಡ ಮಾಡಿರ್ತಾರೆ ಆ್ಯಂಟಿ ಡ್ಯಾಂಡ್ರಫ್ಗ, ಹೇರ್ ಫಾಲ್ಗ ಏನಕ್ಕೆ ಅಂತ ಮೆನ್ಷನ್ ಮಾಡಿರ್ತಾರೆ.
ಇವಾಗ ನಾನು ಯೂಸ್ ಮಾಡ್ತೀನಿ. ಅದರಲ್ಲಿ ಬಂದು ಈ ಥರ ಒಂದು ಸಿರಮ್ ಸಿಗುತ್ತೆ ನಿಮಗೆ.
ಸೊ ಅದರಲ್ಲಿ ಈ ಥರ ಒಂದು ಬಾಟಲ್ ಸಿಗುತ್ತೆ.
ನೀವು ಯಾವುದನ್ನು ಯೂಸ್ ಮಾಡಲಿಲ್ಲ ಅನ್ನೋದು ನಿಮಗೆ ಗೊತ್ತಿರಲಿ.
ನನ್ನ ಹತ್ರ ಆಲ್ರೆಡಿ ಈಗ ಸಿಕ್ಸ್ ಪ್ಯಾಕ್ ಆಫ್ ಸಿಕ್ಸ್ ಇರುತ್ತೆ ಇದು. ನಾನು ಫೋರ್ ಯೂಸ್ ಮಾಡಿರ್ತೀನಿ.
ತುಂಬ ಸಿವಿಯರ್ ಆಗಿ ಆಗಿತ್ತು, ಸ್ಕ್ಯಾಲ್ಪ್ ಇಚಿಂಗ್ ಆಗಿ, ನೆಕ್ಸ್ಟ್ ಅದಾದಮೇಲೆ ಸ್ಕ್ಯಾಲ್ಪ್ ತುಂಬ ಡ್ಯಾಂಡ್ರಫ್ ಆಗಿತ್ತು ಅಂದರೆ ಖಂಡಿತ ಒಂದ್ಸತಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿನೇ ಮಾಡಿ.
ಮಂತ್ಲಿ ಒನ್ಸ್ ಆರ್ ಟ್ವೈಸ್ ನಾನು ಯೂಸ್ ಮಾಡೇ ಮಾಡ್ತೀನಿ. ಈ ಸಿರಮ್ನ ನೀವು ಆ ಕ್ರೀಮ್ ಜೊತೆಗೆ ಅಂದರೆ ಹೇರ್ ಸ್ಪಾ ಕ್ರೀಮ್ ಜೊತೆಗೆ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಮಾಡಿ ಅಪ್ಲಿಕೇಶನ್ ಮಾಡಬೇಕು.
ಸೊ ಅದರಿಂದ ನಿಮಗೆ ಇನ್ನೂ ಬೆನಿಫಿಟ್ ಜಾಸ್ತಿ ಇರುತ್ತೆ.
ಈ ಸಿರಮ್ ನಿಮಗೆ ನಿಮ್ಮ ಕ್ವಾಂಟಿಟಿ ಅಂದರೆ ಒಂದು ಬಾಟಲ್ನ ಒಂದೇ ಸಲ ಹಾಕಬೇಕು ಅಂತಂದರೆ ನಿಮಗೆ ತುಂಬ ಡ್ಯಾಂಡ್ರಫ್ ಜಾಸ್ತಿ ಇರಬೇಕು, ಇಲ್ಲ ಮೀಡಿಯಮ್ ಆಗಿದೆ ಅಂತಂದ್ರೂ ಸ್ವಲ್ಪ ಹಾಕೋಣ ಟ್ರೈ ಮಾಡಿ.
ಸೊ ಡೈರೆಕ್ಟಾಗಿ ನಾನು ಹೇಳಿದ್ದೆ ಕರೆಕ್ಟ್ ಅಂತ ನೀವು ನಾನು ಹೇಳಿದ್ದೆ ಫಾಲೋ ಮಾಡಬೇಕಂತ ಏನಿಲ್ಲ, ನಾನು ನಿಮಗೆ ಸಜೆಸ್ಟ್ನ ಅಷ್ಟೇ ಮಾಡ್ತೀನಿ. ಸೊ ನನ್ನ ಎವ್ರಿ ಮಂತ್ ರೊಟೀನ್ ಇದಾಗಿರುತ್ತೆ.
ಸೊ ನೀವು ಹೇರ್ ಸ್ಪಾ ಕ್ರೀಮ್ನ ಯೂಸ್ ಮಾಡೋಕ್ಕಿಂತ ಮುಂಚೆ ನೀವು ನೀಟಾಗಿ ಕೂಮ್ನ ಮಾಡಬೇಕು.
ಸೊ ನನಗೆ ಇವಾಗ ತುಂಬ ಡ್ಯಾಂಡ್ರಫ್ ಈಗ ಸ್ಟಾರ್ಟ್ ಆಗ್ತಿದೆ ಅಂತ ಅನಿಸ್ತಿರ್ಬೇಕಾದ್ರೆ ನಾನು ಇದನ್ನು ಯೂಸ್ ಮಾಡ್ತೀನಿ.
ನಿಮ್ಮ ಹೇರಲ್ಲಿ ಯಾವುದೇ ಥರ ಗಂಟು ಇಲ್ದಿರೋ ಥರ ನೀಟಾಗಿ ಹೇರ್ ವಾಶ್ ಆಗಿದ್ರೂ ಪರವಾಗಿಲ್ಲ, ಇಲ್ಲ ಆಗಿಲ್ಲ ಅಂದ್ರೂ ಆಗೋಕ್ಕಿಂತ ಮುಂಚೆ ನೀಟಾಗಿ ಹೇರ್ನ ಕೂಮೆಲ್ಲ ಮಾಡಿ.
ತುಂಬ ಸಿವಿಯರ್ ಆಗಿ ಆದಾಗ ನಾನೊಬ್ಬ ಬ್ಯೂಟಿಷಿಯನ್ ಆಗಿರೋದ್ರಿಂದ ನನ್ನಿಂದ ನನ್ನ ಕ್ಲೈಂಟ್ಗೆ ಹೋಗ್ಬಾರ್ದು ಅನ್ನೋದು ನನ್ನ ಇಷ್ಟ.
ಬಟ್ ಕೂಮೆಲ್ಲ ನೀವು ವಾರಕ್ಕೆ ಒಂದ್ಸಲ ನೀವು ಬಿಸಿನೀರಲ್ಲಿ ಅಥವಾ ಒಳ್ಳೆ ಶಾಂಪೂ ಕಂಡೀಷ್ ಶಾಂಪೂ ಹಾಕಿ ವಾಶ್ನ ಮಾಡಬೇಕು.
ಆಮೇಲೆ ನನ್ನ ನನ್ನ ಕ್ಲೈಂಟ್ ಎಲ್ಲ ಬಂದಿದ ತಕ್ಷಣ ನಾನು ಕೇಳೋದು, ನಿಮಗೆ ಸಾಫ್ಟ್ ಆಗಿದೆ, ಲೆಂತ್ ಆಗಿದೆ, ಏನು ಮಾಡ್ತೀರಾ? ಸೊ ನಿಮ್ಗೆಲ್ಲರಿಗೂ ಕೂಡ ಏ ಇದೇನು ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿರ್ಬೋದು.
ಸೊ ಆದಷ್ಟು ಬಿಸಿಲಿಗೆ ಇಟ್ಬಿಟ್ಟು ಕೂಮ್ಸ್ನ ಯೂಸ್ ಮಾಡಿ.
ಸೊ ನೆಕ್ಸ್ಟ್ ಏನಪ್ಪ ಅಂದರೆ ಇವಾಗ ನಾವು ಯೂಸ್ ಮಾಡ್ತಿದ್ದೀವಿ ಅಂದರೆ ನೀವು ಕೈಗೆ ಈ ಥರ ಯೂಸ್ ಆ್ಯಂಡ್ ಥ್ರೋ ಗ್ಲೌಸಸ್ ಸಿಗುತ್ತೆ ನಿಮಗೆ.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಸೊ ನಿಮ್ಗೆ ಏನಾದರೂ ಸಜೆಸ್ಟ್ ಮಾಡಬೇಕನ್ನಂಗಿದ್ರೆ ಖಂಡಿತ ಸಜೆಸ್ಟ್ ಮಾಡಿ.
ನೀವು ಈ ಥರ ಯೂಸ್ ಮಾಡ್ಬೋದು.
ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ ನೆಕ್ಸ್ಟ್ ಯಾವ ಥರ ಅಪ್ಲಿಕೇಶನ್ ಮಾಡಬೇಕಂತ.
ಇದೆಲ್ಲ ನಿಮ್ಮ ಮನೆಗಳಲ್ಲೂ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಸೊ ಒಂದು ಮಸ್ಟ್ ಆ್ಯಂಡ್ should ಏನಪ್ಪ ಅಂದರೆ ನಿಮ್ಮ ಕೈಗೆ ಗ್ಲೌಸನ್ನು ಹಾಕದೆ ವಿತೌಟ್ ಗ್ಲೌಸಲ್ಲಿ ನೀವು ಯಾವುದೇ ಕಾರಣಕ್ಕೂ ಸ್ಕ್ಯಾಲ್ಪ್ಗೆ ಅಥವಾ ಡ್ಯಾಂಡ್ರಫ್ ಜಾಸ್ತಿ ಇದ್ದಾಗ ಕ್ರೀಮ್ನ ಅಪ್ಲೈ ಮಾಡಬೇಡಿ.
ಈ ಥರ ಗ್ಲೌಸ್ ಯೂಸ್ ಮಾಡಬೇಕು. ಯಾಕೆ ಗ್ಲೌಸ್ನ ಯೂಸ್ ಮಾಡಬೇಕು ಅಂತ ಅಂದರೆ, ನೀವು ಬರೀ ಹ್ಯಾಂಡಲ್ಲಿ ಅಪ್ಲೈ ಮಾಡೋದ್ರಿಂದ ನಿಮ್ಮ ಉಗುರುಗಳಲ್ಲಿ ಉಗುರಿನ ಒಳಗಡೆ ಹೋಗೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ.
ಯಾಕೆ ಅಂದರೆ ಖಂಡಿತ ನಿಮ್ಮ ನೈಲ್ಸಲ್ಲಿ ಡ್ಯಾಂಡ್ರಫ್ ಏನಾದರೂ ಹೋಯ್ತು ಅಂತಂದರೆ ನಿಮ್ಮ ಸ್ಕಿನ್ನನ್ನು ಟಚ್ ಮಾಡ್ತೀರಾ, ಇಂಟೇಕ್ ಮಾಡ್ತೀರಾ, ಊಟ ಮಾಡ್ತೀರಾ, ಜ್ಯೂಸ್ ಏನಾದ್ರು ಮಾಡ್ತಾನೆ ಇರ್ತೀರಾ.
ಸೊ ಅದರಲ್ಲಿರೋದು ಕ್ರೀಮ್ ಬಂದು ನಿಮ್ಮ ಫೇಸ್ಗೆ ಟಚ್ ಆದಾಗ ಮತ್ತೆ ಸ್ಕಿನ್ ಹಾರ್ಮ್ ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇರುತ್ತೆ. ಸೊ ಅಪ್ಲೈ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಕೈಗೆ ಹ್ಯಾಂಡ್ ಗ್ಲೌಸ್ನ ಹಾಕ್ಕೊಂಡು ಯೂಸ್ ಮಾಡಿ.
ಸೊ ಡ್ಯಾಂಡ್ರಫ್ ಡೈರೆಕ್ಟಾಗಿ ನಿಮ್ಮ ಸ್ಕಿನ್ನಿಗೆ ಟಚ್ ಆದಾಗ ಕಂಪಲ್ಸರಿ ಪಿಂಪಲ್ಸ್ ಆಗುತ್ತೆ.
ಸೊ ಕ್ರೀಮ್ ಬಂದು ನಿಮಗೆ ಇವಾಗ ನಾನು ಫಸ್ಟು ಇದು ಕೂಮ್ನ ಮಾಡಿ ಆಲ್ರೆಡಿ ಕೂಮ್ ಮಾಡಿದ್ದೀನಿ ನಾನು ಹೇರ್ನ.
ಪಿಂಪಲ್ಸ್ ಆಗಿ ಪಸ್ ಆಗಿ ಮತ್ತು ಅದು ಮಾರ್ಕ್ ಆಗಿ ಫೇಸ್ನ ನಾವಾಗ ನಾವೇ ಹಾಳು ಮಾಡ್ಕೊಳೋ ಥರ ಆಗುತ್ತೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಯಾರೆಲ್ಲ ಇಲ್ಲಿವರೆಗೂ ಈ ಮಿಸ್ಟೇಕ್ಸ್ನ ಮಾಡ್ತೀರಾ, ಏನಿದು ತಲೆ ಮುಟ್ಕೊಳ್ಳೋದು ಪದೇ ಪದ, ಅದನ್ನು ಮತ್ತೆ ಅದ್ರ ಮೇಲೆ ಫೇಸ್ನ ಟಚ್ ಮಾಡೋದು ಮಾಡ್ತೀರಾ, ಖಂಡಿತ ಆ ಥರ ಮಾಡಬೇಡಿ ಆಯಿತಾ.
ನನಗೇನು ಟ್ಯಾಗ್ಸ್ ಎಲ್ಲ ಏನೂ ಇಲ್ಲ, ಹೇರ್ ಫಾಲ್ ಏನಿಲ್ಲ. ಸೊ ನಾನು ಈ ಥರ ಒಂದು ಕೂಮ್ ತೊಗೊಂಡಿದ್ದೀನಿ, ಸ್ವಲ್ಪ ದೊಡ್ಡದಾಗಿರೋದನ್ನು ತೊಗೊಂಡು ನೀಟಾಗಿ ಹೇರ್ನ ಕೂಮ್ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ನೀವು ಹೇರ್ ಸ್ಪಾ ಕ್ರೀಮ್ನ ಯೂಸ್ ಮಾಡಿ, ಹೇರ್ ಮಾಸ್ಕ್ನ ಯೂಸ್ ಮಾಡಿ.
ಸೊ ಇಲ್ಲಿ ಬಂದು ನಿಮಗೆ ಪ್ರೋಸೆಸ್ ಈಗ ಸ್ಟಾರ್ಟ್ ಮಾಡ್ತಾ ಹೋಗೋಣ.
ನಾನು ಆಲ್ಮೋಸ್ಟ್ ಖಾಲಿ ಮಾಡಿದ್ದೀನಿ ಆಗಲೇ. ಸೊ ಇದನ್ನು ಯೂಸ್ ಮಾಡಿ. ಇದು ನಿಮಗೆ ಕ್ರೀಮ್ ಈ ಥರ ಬರುತ್ತೆ. ಸೊ ನಾನೇನು ಮಾಡ್ತಿದ್ದೀನಿ, ಇದನ್ನು ಯಾವುದೇ ಕಾರಣಕ್ಕೂ ಕೈಯಿಂದ ಎತ್ತೋದು ಅಥವಾ ಗ್ಲೌಸ್ ಹಾಕಿದ್ರೆ okay, use and throw gloves ಹಾಕಿದ್ರೆ ಓಕೆ, ಈ ಥರ ತಗೊಳ್ಳಿ. ಇಲ್ಲ ಆ ಥರ ಇಲ್ಲ, ನಾನು ಗ್ಲೌಸ್ ರಿಪೀಟ್ ರಿಪೀಟ್ ಅದನ್ನೇ ಯೂಸ್ ಮಾಡ್ತೀನಿ ಅಂದರೆ ಈ ಥರ ಒಂದು ವಾಷಬಲ್ ಬ್ರಷ್ ಸಿಗುತ್ತೆ, ಇದರಲ್ಲಾದರೂ ಯೂಸ್ ಮಾಡಿ. ಇಲ್ಲಾಂದರೆ ನೀವು ಹೇರ್ ಡೈ ಹಾಕೋದಕ್ಕೆ ಯೂಸ್ ಮಾಡ್ತೀರಲ್ಲ ಆ ಬ್ರಷ್ನ ಕೂಡ ಯೂಸ್ ಮಾಡ್ಬೋದು. ಸೊ ಇದನ್ನು ಸ್ವಲ್ಪ ಮಿಕ್ಸ್ ಮಾಡಬೇಕು, ಮಲ್ಸಿಫೈ ಅಂತ ಹೇಳ್ತೀವಿ ನಾವು ನಮ್ಮ ಪ್ರೊಫೆಷ್ನಲಲ್ಲಿ ಇದನ್ನು. ಸೊ ನಿಮ್ಮ ಹೇರ್ಗೆ ಎಷ್ಟು ಬೇಕು, ಎಷ್ಟು ಕ್ವಾಂಟಿಟಿ ಬೇಕು ಅನ್ನೋದನ್ನು ಯೂಸ್ ಮಾಡಿ. ನನಗೆ ತುಂಬ ಜಾಸ್ತಿ ಏನು ಬೇಡ ಅಂತ ಅನ್ಸ್ ಅನ್ಸುತ್ತೆ ಅನಿಸ್ತಾ ಇದೆ. ಸೊ ಹಾಗಾಗಿ ನಾನು ಇಷ್ಟೇ ಕ್ವಾಂಟಿಟಿನ ತಗೋತಿದ್ದೀನಿ, ಇಷ್ಟು ಕ್ವಾಂಟಿಟಿ ತಗೋತಿದ್ದೀನಿ. ನನಗೆ ಬರೀ ಸ್ಕ್ಯಾಲ್ಫಿಗೆ ಅಷ್ಟೇ ಸಾಕು. ಅದಾದಮೇಲೆ ಈ ಸಿರಮ್ನ ಹಾಕ್ತಿದ್ದೀನಿ. ಇದು ವಾಟರ್ ಥರ ಇರುತ್ತೆ ನಿಮಗೆ, ಲೈಟ್ ವೆಯ್ಟ್ ಇರುತ್ತೆ. ಇದರಲ್ಲಿ ಏನು ಹೆವಿಯಾಗಿ ಏನು ಕೆಮಿಕಲ್ಸ್ ಇರಲ್ಲ.
ನಾನು ಸ್ವಲ್ಪ ಕ್ರೀಮ್ನ ತಗೊಂಡಿರೋದ್ರಿಂದ ನಾನು ಮತ್ತೆ ಇದನ್ನು ರಿಪೀಟ್ ಯೂಸ್ ಮಾಡ್ಬೋದು. ಇದನ್ನು ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ ಆದಮೇಲೆ ಮತ್ತೆ ಇದನ್ನು ಯೂಸ್ ಮಾಡ್ಬೋದು. ಅಥವಾ ನಿಮಗೆ ತುಂಬ ಹೇರು ರಫ್ ಆಗಿದೆ ಅಂತ ಅನ್ಸಿದ್ರು ವೀಕ್ಲಿ ಒಂದ್ಸಲಿ ಆದ್ರೂ ನೀವು ಹೇರ್ ಮಾಸ್ಕ್ನ ಯೂಸ್ ಮಾಡಿ. ಸೊ ಇದನ್ನು ನಾನಿವಾಗ ಲಿಕ್ವಿಡ್ ಮತ್ತು ಕ್ರೀಮ್ನ ಹಾಕಿದ್ದೀನಿ. ಇಲ್ಲಿ ಹಾಕಿ ನೀಟಾಗಿ ಮಲ್ಸಿಫೈ ಮಾಡಬೇಕು. ಇದನ್ನು ಎರಡನ್ನೂ ಮಿಕ್ಸ್ ಆಗಬೇಕು. ನಿಮ್ಮ ಹತ್ರ ಇದೇ ಕಂಟೈನರ್ ಇರಬೇಕು ಅಥವಾ ಇದೇ ಬ್ರಷ್ ಇರಬೇಕು ಅಂತ ಏನೂ ಇಲ್ಲ. ನಿಮ್ಮ ಹತ್ರ ಯಾವ್ದಾದ್ರು ಈಗ ಝೊಮ್ಯಾಟೊ ಸ್ವಿಗ್ಗಿಲಿ ಆರ್ಡ್ರ್ ಮಾಡಿರೋ ಬಾಕ್ಸಸ್ ಸಿಗುತ್ತೆ, ಅದನ್ನು ಬೇಕಾದರೆ ಯೂಸ್ ಮಾಡ್ಬೋದು. ಮಿಕ್ಸ್ ಮಾಡಿದ ಆದಮೇಲೆ ನೀವು ನಿಮ್ಮ ಹೇರ್ಗೆ ಈ ಥರ ಸ್ಕ್ಯಾಲ್ಫಿಂದ ಅಪ್ಲೈ ಮಾಡ್ಕೊಂಡು ಹೋಗ್ಬೇಕು. ಸೊ ನೀವು ಈ ಥರ ಕ್ರೀಮ್ಸ್ ಎಲ್ಲ ಯೂಸ್ ಮಾಡ ಯೂಸ್ ಮಾಡಬೇಕಾದ್ರೆ ಆದಷ್ಟು ನಿಮ್ಮ ಹೋಲ್ಡ್ ಕ್ಲಾತೆ ಯೂಸ್ ಮಾಡಿ, ಇಲ್ಲಾಂದರೆ ಸುಮ್ಮನೆ ಬಟ್ಟೆ ಎಲ್ಲ ಹಾಳಾಗೋ ಚಾನ್ಸಸ್ ತುಂಬಾ ಜಾಸ್ತಿ. ಸೊ ನಾನಿಲ್ಲಿ ಎಲ್ಲ ಪಾರ್ಟ್ಗೂ ಅಪ್ಲೈ ಮಾಡ್ತಾ ಹೋಗ್ತಿದ್ದೀನಿ.
ಸೊ ನೀವಿವಾಗ ಅಪ್ಲಿಕೇಶನ್ ಎಲ್ಲ ಆದಮೇಲೆ ಯಾರಿಗಾರ ಸ್ಟೀಮ್ ತಗೊಳ್ಳೋಷ್ಟು ಟೈಮ್ ಇದ್ದರೆ ಆರಾಮಾಗಿ ಸ್ಟೀಮ್ ತಗೊಳ್ಳಿ. ಮನೇಲಿ ಏನಾದರೂ ವರ್ಕಿಂಗ್ ವುಮೆನ್ಸ್ ಆಗಿದ್ದರೆ ಅವರಿಗೆ ಟೈಮ್ ಸಿಗೋಲ್ಲ. ಸೊ ಮನೆಯಲ್ಲೇ ಇರೋವಂಥವ್ರಾಗಿದ್ದರೆ, ಹೌಸ್ ವೈಫ್ಸ್ ಆಗಿದ್ದರೆ ನೀವು ಖಂಡಿತ ಸ್ಟೀಮ್ ತಗೊಳ್ಳಿ. ಎರಡರಿಂದ ಮೂರು ನಿಮಿಷ ನೀಟಾಗಿ ಸ್ಟೀಮ್ ತಗೊಂಡ್ರೆ ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಇನ್ನೂ ತುಂಬ ಚೆನ್ನಾಗಾಗುತ್ತೆ. ಸೊ ನೀವು ಬಿಸಿ ನೀರಲ್ಲಿ ಟವಲ್ನ ಕೂಡ ಹಾಕಿ ಕೂಡ ನಿಮ್ಮ ತಲೆಗೆ ಕಟ್ಕೊಂಡ್ರೆ ಅದು ಸ್ಟೀಮ್ ಥರನೇ ವರ್ಕ್ ಮಾಡುತ್ತೆ. ಸೊ ನಾನು ಅಪ್ಲಿಕೇಶನೆಲ್ಲ ಆಗಿದ್ದಾಯಿತು. ನಾನು ಹೇರ್ನ ಮೇಲ್ಗಡೆ ಟೈ ಮಾಡಿದ್ದೀನಿ. ನಾನೊಂದು ಹಾಫ್ ಆನ್ ಅವರಿಂದ ಫಾರ್ಟಿ ಮಿನಿಟ್ಸ್ ಬಿಟ್ಟು ನನ್ನ ಕೆಲಸ ಎಲ್ಲ ಮುಗಿಸಿ ನಾನು ಹೇರ್ ಶವರ್ನ ತಗೋತೀನಿ. ಸೊ ನೆಕ್ಸ್ಟ್ ಏನಪ್ಪ ಅಂದರೆ, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇದೇ ಥರ ಕಂಟೆಂಟ್ ನಿಮಗೆ ಮತ್ತೆ ಬೇಕು ಅಂದರೆ ಖಂಡಿತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ಕನ್ನಡತಿಯನ್ನು ಸದಾ ಪ್ರೋತ್ಸಾಹಿಸಿ. Thank you so much ಇಷ್ಟೊತ್ತವರೆಗೂ ವಿಡಿಯೋನ ನೋಡಿದ್ದಕ್ಕೆ. Thank you, thank you so much.